ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಎಂಬ್ರಾಯ್ಡರಿ ವರ್ಕ್ ನಡೀತಿದೆ ನೋಡಿ. ಈ ಡಿಸೈನ್ ಅಂತೂ ತುಂಬ ಬ್ಲೌಸ್ಗಳಿಗೆ ನನಗೆ ಆರ್ಡರ್ ಬಂದಿತ್ತು. ಸುಮಾರು ಒಂದು ಮೂವತ್ತು ಬ್ಲೌಸ್ಗೆ ಇದೇ ಡಿಸೈನ್ ಹಾಕಿದ್ದೀನಿ. ಇದು ಸಿಂಪಲ್ಲಾಗಿ ಕಾಣಿಸಿದ್ರು ಸಹ ತುಂಬಾ ಚೆನ್ನಾಗಿದೆ ಡಿಸೈನು. ತುಂಬ ಕಸ್ಟಮರ್ಸು ಈ ಡಿಸೈನ್ನ ಇಷ್ಟಪಟ್ಟು ಹಾಕ್ಸ್ಕೊಳ್ತಿದ್ದಾರೆ. ಬ್ಲೌಸ್ ಪೀಸು ಕಲರ್ಸ್ ಚೇಂಜ್ ಆಗ್ತಿದೆ. ಹಾಗೆಯೇ ಆ ಬ್ಲೌಸ್ ಪೀಸ್ಗಳಿಗೆ ಮ್ಯಾಚ್ ಆಗುವಂಥ ಸ್ಯಾರಿಗಳು ಇರುತ್ತಲ್ವ, ಆ ಸ್ಯಾರಿಗಳಿಗೆ ಮ್ಯಾಚ್ ಆಗುವಂಥ ಥ್ರೆಡ್ ಯೂಸ್ ಮಾಡಿ ತುಂಬಾ ಕಲರ್ಸು ಚೇಂಜ್ ಮಾಡಿಕೊಂಡು ಇದೇ ಡಿಸೈನ್ನ ಹಾಕಿದ್ದೀನಿ. ಇದಂತೂ ಎಲ್ಲ ಕಲರ್ ಬ್ಲೌಸ್ ಪೀಸ್ ಮೇಲೂ ತುಂಬ ಚೆನ್ನಾಗಿ ಕಾಣೋವಂಥ ಡಿಸೈನು ನೋಡಿ. ಬ್ಯಾಕ್ ವರ್ಕ್ ನಡೀತಾ ಇದೆ, ಡಿಸ್ಪ್ಲೇನಲ್ಲಿ ಶೋ ಆಗ್ತಿದೆ. ಇದು ಬ್ಲೌಸ್ ಪೀಸ್ ಬಂದು ಗ್ರೀನ್ ಕಲರು ಮತ್ತು ಬಾರ್ಡರ್ ತುಂಬ ದೊಡ್ಡದಾಗಿದೆ, ಹಾಗಾಗಿ ಸ್ಲೀವ್ಸ್ಗೆ ಆಗ್ತಾ ಇಲ್ಲ ಡಿಸೈನು. ಸ್ಲೀವ್ಸ್ಗೆ ಬರೀ ಬಾರ್ಡರ್ ಕೊಡ್ತಾ ಇದ್ದೀನಿ ಸ್ಟಿಚಿಂಗಲ್ಲಿ. ಇದಕ್ಕೆ ಓನ್ಲಿ ಬ್ಯಾಕ್ ಆ್ಯಂಡ್ ಫ್ರಂಟಿಗೆ ಮಾತ್ರ ಎಂಬ್ರಾಯ್ಡರಿ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ಬಾರ್ಡರ್ ಬಂದಿರೋದ್ರಿಂದ ಸ್ಲೀವ್ಸ್ಗೆ ಬರೀ ಬಾರ್ಡರ್ ಸಾಕು ಅಂದ್ಬಿಟ್ಟು ಬರೀ ಬಾರ್ಡರ್ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ ಈ ಬ್ಲೌಸನ್ನು. ಲಟ್ಕನ್ಸ್ಗೋಸ್ಕರ ನೋಡಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಹಾಕ್ತಾಯಿದ್ದೀನಿ. ಇನ್ನು ಫ್ರಂಟ್ ವರ್ಕು ಸಹ ಕಂಪ್ಲೀಟ್ ಆಗಿದೆ ನೋಡಿ. ಫ್ರಂಟು ಎಂಬ್ರಾಯ್ಡರಿ ವರ್ಕು ಕಂಪ್ಲೀಟ್ ಆಗಿದೆ. ಒನ್ ಸೈಡ್ ಬಾರ್ಡರು ಸ್ಲೀವ್ಸಿಗೆ ತೊಗೊಂಡಿದ್ದೀನಿ ಬ್ಲೌಸ್ ಪೀಸಲ್ಲಿ, ಇನ್ನೊಂದು ಸೈಡ್ ಬಾರ್ಡರ್ ಬಂದು ಫ್ರಂಟ್ಗೆ ಯೂಸ್ ಮಾಡಿದ್ದೀನಿ. ಬ್ಲೌಸ್ ಪೀಸು ತುಂಬಾ ಚಿಕ್ಕದಾಗಿದೆ ಇದು ಬ್ಲೌಸ್ ಪೀಸು. ಈ ಕಸ್ಟಮರು ಲೆಂತಿ ಸ್ಲೀವೇ ಕೇಳಿದ್ದಾರೆ. ಒಂಬತ್ತುವರೆ ಇಂಚು ಲೆಂತ್ ಕೊಡಬೇಕು ಸ್ಲೀವ್ಸ್ ಲೆಂತು. ಅದರಿಂದ ಒಂದು ಕಡೆ ಬಾರ್ಡರ್ನ ನಾನು ಸ್ಲೀವ್ಸ್ಗೆ ಯೂಸ್ ಮಾಡಿಕೊಂಡು ಇನ್ನೊಂದು ಕಡೆ ಬಾರ್ಡರ್ಗೆ ನಾನು ಫ್ರಂಟ್ ಬರೋ ರೀತಿ ಹಾಕಿದ್ದೀನಿ. ಇದು ವರ್ಕು ಮಾಡುವಾಗಲೇ ನಾವು ಪ್ಲಾನ್ ಮಾಡ್ಕೊಳ್ಬೇಕಾಗುತ್ತೆ, ಎಲ್ಲಿಗೆ ಫ್ರಂಟ್ ಬೇಕು ಮತ್ತು ಎಲ್ಲಿಗೆ ಸ್ಲೀವ್ ಬೇಕು ಅಂದ್ಬಿಟ್ಟು. ವರ್ಕು ನೋಡಿ ತುಂಬಾ ಚೆನ್ನಾಗಿ ಕಾಣ್ತಿದೆ. ಇದು ಥ್ರೆಡ್ ನಾನು ಯೂಸ್ ಮಾಡಿದ್ದೀನಲ್ವ, ಈ ಥ್ರೆಡ್ ಕಲರೇ ಸ್ಯಾರಿ ಕಲರ್ ಇರೋದು. ಇದು ನಾನು ಎಷ್ಟು ಕಲರ್ ಬ್ಲೌಸ್ ಪೀಸ್ ಮೇಲೆ ಹಾಕಿದ್ದೀನಿ, ತುಂಬ ಕಲರ್ ಬ್ಲೌಸ್ ಪೀಸ್ ಮೇಲೆ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಎಲ್ಲ ಕಲರ್ ಬ್ಲೌಸ್ ಪೀಸ್ಗೂ ಸಹ ಇದು ಸೂಟ್ ಆಗುತ್ತೆ ಡಿಸೈನು. ನೋಡಿ ಲಟ್ಕನ್ಸ್ ಹಾಕಿದ್ದು ಕಂಪ್ಲೀಟ್ ಆಯಿತು. ಬ್ಯಾಕ್ ನೆಕ್ಕು ಅಷ್ಟೇ ತುಂಬಾ ನೀಟಾಗಿ ಬಂದಿದೆ ಫಿನಿಶಿಂಗ್ ವರ್ಕು. ಯಾವ ರೀತಿ ಇದೆ ಅನ್ನೋದು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಫ್ರಂಟ್ ವರ್ಕು ಅಷ್ಟೇ ನೋಡಿ ಯಾವ ರೀತಿ ಕಾಣ್ತಿದೆ ಅನ್ನೋದು ತೋರಿಸ್ತಿದ್ದೀನಿ. ಲೋಟಸ್ ಡಿಸೈನು ತುಂಬಾ ಚೆನ್ನಾಗಿದೆ ಇದು ಡಿಸೈನು. ಇದು ಫ್ರಂಟ್ಗೆ ಯೂಸ್ ಆಗುತ್ತೆ. ಈ ಕಡೆ ಬಾರ್ಡರು, ಈ ಬಾರ್ಡರ್ ಬಂದು ಸ್ಲೀವ್ಸ್ಗೆ ನಾನು ಮಾರ್ಕ್ ಮಾಡಿ ಬಿಟ್ಟಿದ್ದೀನಿ. ಸ್ಲೀವ್ಸ್ ಎಷ್ಟು ತನಕ ಬರುತ್ತೆ ಅಂದ್ಬಿಟ್ಟು ಮಾರ್ಕ್ ಮಾಡಿದ್ದೀನಿ. ಇನ್ನು ಇದೇ ವಿಡಿಯೋದಲ್ಲಿ ಈ ಬ್ಲೌಸು ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣ್ತಿದೆ ಅನ್ನೋದು ಸಹ ತೋರಿಸ್ತೀನಿ. ನೋಡಿ, ಇದು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಚಿಕ್ಕ ಚಿಕ್ಕದಾಗಿ ಒಂದೊಂದು ಸ್ಟೋನ್ ಕೊಡ್ತಾಯಿದ್ದೀನಿ. ಇಲ್ಲಿ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಲ್ಲಿ ಸ್ಟೋನ್ ಕೊಟ್ಕೊಳ್ಬೋದು. ಸ್ಟೋನ್ ಬೇಡ ಅನ್ನೋರಿಗೆ ಹಾಗೇನೆ ಬಿಡ್ಬೋದು, ಅದು ಡಿಸೈನ್ ಆಗಿ ಕಾಣುತ್ತೆ. ನಾನು ಇವರಿಗೆ ಒಂದೊಂದು ಚಿಕ್ಕ ಚಿಕ್ಕದಾಗಿ ಸ್ಟೋನ್ ಇಡ್ತಾಯಿದ್ದೀನಿ. ಎಂಬ್ರಾಯ್ಡರಿ ವರ್ಕ್ ಬ್ಲೌಸ್ಗಳಿಗೆ ನಾನು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ಟೋನ್ ಇಡ್ತೀನಿ. ಸ್ಟಿಚಿಂಗ್ ಮಾಡೋಕ್ಕೂ ಮುಂಚೆನೂ ಸಹ ಇಡ್ಬೋದು, ಆದರೆ ಅದು ಸ್ಟೋನ್ ಇಟ್ಮೇಲೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಹೊಲಿಯೋದಕ್ಕೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ಟೋನ್ ಕೊಡ್ತೀನಿ. ಇನ್ನೂ ಜಾಸ್ತಿ ಸ್ಟೋನ್ ಬೇಕಂದ್ರೂ ಸಹ ನಾವು ಇಟ್ಕೊಳ್ಬೋದು, ಸೆಂಟ್ರ್ ಗ್ಯಾಪಲ್ಲಿ ಇಟ್ಕೊಳ್ಬೋದು. ನಾನು ಸಿಂಪಲ್ಲಾಗಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಮಾತ್ರ ಸ್ಟೋನ್ ಕೊಟ್ಟಿದ್ದೀನಿ. ಇದು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇಟ್ಟರೆ ಒಂದು ಹಾಫ್ ಆನ್ ಅವರು ಡ್ರೈ ಆಗೋಕ್ಕೆ ಬಿಟ್ಬಿಟ್ರೆ ಸರಿ ಹೋಗುತ್ತೆ. ಇನ್ನು ನಾನು ರೈನ್ಬೋ ಕಲರ್ ಸ್ಟೋನ್ ಯೂಸ್ ಮಾಡ್ತಾಯಿದ್ದೀನಿ. ಡಬಲ್ ಶೇಡ್ ಆಗಿದೆ, ಅದು ಮಲ್ಟಿ ಕಲರ್ ಇರೋ ರೀತಿ ಇದೆ ಸ್ಟೋನು. ಇನ್ನೂ ಜಾಸ್ತಿ ಸ್ಟೋನ್ ಬೇಕಂದ್ರೂ ಸಹ ನಾವು ಇಡ್ಬೋದು ಈ ಬ್ಲೌಸ್ ಡಿಸೈನ್ಗೆ, ಅದು ಇನ್ನೂ ಗ್ರ್ಯಾಂಡಾಗಿ ಕಾಣುತ್ತೆ. ಇವ್ರಿಗೆ ಸಾಕು ಒಂದೊಂದು ಸ್ಟೋನು ಸೆಂಟ್ರ್ ಸೆಂಟ್ರಲ್ಲಿ, ಅದಕ್ಕೆ ನಾನು ಇಷ್ಟನ್ನೇ ಇಡ್ತಾಯಿದ್ದೀನಿ. ಇನ್ನೂ ಒಂದು ಮೂರು ನಾಲ್ಕು ಎಂಬ್ರಾಯ್ಡರಿ ವರ್ಕ್ ಮಾಡಿರೋಂಥ ಬ್ಲೌಸಸ್ಸು ಸ್ಟಿಚಿಂಗ್ ಕಂಪ್ಲೀಟ್ ಆಗಿದೆ. ಇದೇ ವಿಡಿಯೋದಲ್ಲಿ ಅದನ್ನು ಸಹ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಹಾಗೆಯೇ ಈ ಬ್ಲೌಸು ಸ್ಯಾರಿನೂ ಸಹ ತೋರಿಸ್ತೀನಿ, ಯಾವ ರೀತಿ ಸ್ಯಾರಿ ಇದೆ ಈ ಬ್ಲೌಸ್ಗೆ ಅಂತೇಳ್ಬಿಟ್ಟು. ಈ ಬ್ಲೌಸ್ ಪೀಸು ತುಂಬ ಚಿಕ್ಕದಾಗಿ ಬಂದಿದ್ದರಿಂದ ಬ್ಯಾಕ್ ಸೈಡು ಟ್ಯಾಗ್ ಕಟ್ಟೋದಕ್ಕೆ ನಾನು ರೆಡಿಮೇಡ್ ದಾರನೇ ಯೂಸ್ ಮಾಡಿದ್ದೀನಿ. ಬ್ಯಾಕ್ಗೆ ಚಿಕ್ಕದಾಗಿ ಬಾಟಮಲ್ಲಿ ಬಾರ್ಡ್ರ್ ಬರೋ ರೀತಿ ನಾನು ಬಾರ್ಡ್ರನ್ನ ಅಟ್ಯಾಚ್ ಮಾಡಿದ್ದೀನಿ ಬ್ಲೌಸ್ ಪೀಸ್ಗೆ. ನೋಡಿ, ಪೂರ್ತಿಯಾಗಿ ಸ್ಟೋನ್ ಇಟ್ಟು ಡ್ರೈ ಆಗಿದ್ದೆಲ್ಲ ಕಂಪ್ಲೀಟ್ ಆಯಿತು. ಬ್ಲೌಸು ಈ ರೀತಿ ಕಾಣ್ತಿದೆ.
ಲಟ್ಕನ್ಸು ಸಿಂಪಲ್ಲಾಗೆ ಮಾಡಿದ್ದೀನಿ. ಲಟ್ಕನ್ಸ್ಗೂ ಬೇಕಾದ್ರೆ ಸ್ಟೋನ್ ಕೊಡ್ಬೋದು. ಸ್ಲೀವ್ಸ್ ನೋಡಿ, ಬಾರ್ಡರೇ ತುಂಬ ದೊಡ್ಡದಾಗಿದೆ, ಹಾಗಾಗಿ ನಾನು ಎಂಬ್ರಾಯ್ಡರಿ ಹಾಕಿಲ್ಲ. ಬಾರ್ಡರೇ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ ಸ್ಲೀವ್ಸ್ಗೆ. ಇದು ಬ್ಲೌಸ್ ಪೀಸು ಪ್ಲೈನಾಗಿ ಬಂದಿದ್ದಾಗ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ವರ್ಕ್ ಮಾಡಿ ಸ್ಟಿಚಿಂಗ್ ಎಲ್ಲ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿದೆ ಬ್ಲೌಸು. ಇನ್ನೂ ಉಕ್ಸ್ ಹಾಕಬೇಕು ಈ ಬ್ಲೌಸ್ಗೆ, ಇನ್ನೂ ಉಕ್ಸ್ ಹಾಕಿಲ್ಲ ನೋಡಿ. ಬ್ಯಾಕ್ ಸೈಡು ಲುಕ್ ತುಂಬ ಚೆನ್ನಾಗಿ ಬಂದಿದೆ, ಗ್ರ್ಯಾಂಡಾಗಿ ಕಾಣ್ತಿದೆ. ಫಂಕ್ಷನ್ಸ್ಗೆಲ್ಲ ವೇರ್ ಮಾಡೋ ರೀತಿ ಇದೆ ಬ್ಲೌಸು. ಸ್ಲೀವ್ಸ್ಗೂ ಬೇಕಾದರೆ ಫ್ಲವರ್ ಕೊಡ್ಬೋದಿತ್ತು, ಆದರೆ ಬಾರ್ಡರ್ ದೊಡ್ಡದಾಗಿರೋದ್ರಿಂದ ನಾನು ಕೊಟ್ಟಿಲ್ಲ. ಇದ್ರದ್ದು ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ನೋಡಿ, ಇದೇ ಸ್ಯಾರಿ. ಸ್ಯಾರಿ ಸಿಂಪಲ್ಲಾಗೆ ಕಾಣ್ತಿದೆ. ಅವರು ವರ್ಕ್ ಬೇಕು ಅಂತ ಹೇಳಿದ್ರಿಂದ ನಾನು ಈ ಬ್ಲೌಸ್ಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ಬಾರ್ಡರ್ ತುಂಬ ಗ್ರ್ಯಾಂಡಾಗಿದೆ. ಇನ್ನು ಈ ಬ್ಲೌಸು ಮತ್ತು ಸ್ಯಾರಿ ಯಾವ ರೀತಿ ಇದೆ ಅನ್ನೋದು ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ವರ್ಕ್ ಮಾಡಿರೋ ಬ್ಲೌಸಸ್ಸು ತೋರಿಸ್ತೀನಿ. ಇತ್ತೀಚೆಗೆ ತುಂಬಾ ಎಂಬ್ರಾಯ್ಡರಿ ವರ್ಕ್ ನಡೀತಿದೆ. ತುಂಬ ಬ್ಲೌಸಸ್ಸು ನಾನು ವೀಡಿಯೋ ಮಾಡೋಷ್ಟು ಟೈಮ್ ಇಲ್ಲ, ಹಾಗೆಯೇ ಸ್ಟಿಚಿಂಗ್ ಕಂಪ್ಲೀಟ್ ಆಗಿ ಕಸ್ಟಮರ್ ತಗೊಂಡೋಗ್ಬಿಡ್ತಿದ್ದಾರೆ. ವಿಡಿಯೋ ಮಾಡೋಷ್ಟು ಟೈಮ್ ಸಾಕಾಗ್ತಾ ಇಲ್ಲ. ಇದು ಇನ್ನೊಂದು ವರ್ಕ್ ನಡೀತಿದೆ ನೋಡಿ. ಇದು ಪಾಟ್ ಶೇಪಲ್ಲಿರುವಂಥ ವರ್ಕು. ಸಿಂಪಲ್ಲಾಗಿ ವರ್ಕ್ ಮಾಡಿಕೊಡಿ ಅಂತ ಕೇಳಿದರು. ಮ್ಯಾಂಗೋ ಡಿಸೈನಲ್ಲಿ ವರ್ಕ್ ನಡೀತಿದೆ. ಇದು ಸ್ಯಾರಿ ಬಂದು ಪಿಂಕ್ ಆ್ಯಂಡ್ ಗೋಲ್ಡ್ ಇದೆ, ಹಾಗಾಗಿ ನಾನು pink and gold colour thread use ಮಾಡಿದ್ದೀನಿ. ಇದು ನೋಡಿ, ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿರೋದು. ಸೇಮ್ ಡಿಸೈನು, ಬೇರೆ ಬ್ಲೌಸ್ ಇದು. ಅದೇ ನೆಕ್ ಡಿಸೈನು ನಾನು ಇದಕ್ಕೆ ಮುಂಚೆ ತೋರಿಸಿದ್ನಲ್ಲ, ಎಂಬ್ರಾಯ್ಡರಿ ವರ್ಕ್ ನಡೀತಿತ್ತಲ್ಲ, ಅದೇ ಡಿಸೈನ್ ವರ್ಕ್ ಇದು. ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಇದಾದಮೇಲೆ ಇದೊಂದು ಡಿಸೈನು, ಇದನ್ನು ಸಹ ಸಿಂಪಲ್ಲಾಗಿ ಥ್ರೆಡ್ ವರ್ಕ್ ಮಾಡಿರೋಂಥ ಡಿಸೈನು, ಸಿಂಪಲ್ಲಾಗೆ ಕಾಣ್ತಿದೆ. ಸೆಲ್ಫ್ ಥ್ರೆಡೇ ಯೂಸ್ ಮಾಡಿದ್ದೀನಿ. ಸ್ಯಾರಿಯಲ್ಲಿ ಗೋಲ್ಡ್ ಬಿಟ್ಟು ಬೇರೆ ಯಾವ ಕಲರು ಇಲ್ಲ, ಗೋಲ್ಡ್ ಆ್ಯಂಡ್ ಬ್ಲೂ ಕಲರು, ಅದೆರಡು ಕಲರು ಯೂಸ್ ಮಾಡಿ ವರ್ಕ್ ಮಾಡಿರೋದು. ಸ್ಲೀವ್ಸ್ಗೆ ನೋಡಿ ಈ ರೀತಿ ಬರುತ್ತೆ ಫ್ಲವರು, ಸನ್ಫ್ಲವರ್ ರೀತಿ ಫ್ಲವರು. ಇದು ಫ್ರಂಟ್ ನೆಕ್ಕು.
ಈ ಬ್ಲೌಸ್ ಹೇಗಿದೆ ಅನ್ನೋದು ಸಹ ಕಮೆಂಟ್ ಮಾಡಿ. ಹಾಗೆಯೇ ಇದು ಇನ್ನೊಂದು ಬ್ಲೌಸು, ಇದನ್ನು ಸಹ ಸಿಂಪಲ್ ವರ್ಕ್ ಮಾಡಿರೋಂಥ ಬ್ಲೌಸು. ಲಿಟಲ್ ಆರ್ಟ್ಸ್ ಬರುತ್ತಲ್ಲ, ಆ ರೀತಿ ಡಿಸೈನ್ ಇದೆ. ಇದು ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ವ, ಅಲ್ಲಿ ಬೇಕಾದರೆ ಚೈನ್ ಕುಂದನ್ ಯೂಸ್ ಮಾಡ್ಬೋದು ಅಥವಾ ಬೀಡ್ಸ್ ಯೂಸ್ ಮಾಡ್ಬೋದು. ಇವರು ಬರೀ ಥ್ರೆಡ್ ವರ್ಕ್ ಸಾಕು ಅಂತ ಹೇಳಿದ್ರಿಂದ ನಾನು ಚೈನ್ ಕುಂದನ್ನು ಅಥವಾ ಸ್ಟೋನು ಏನನ್ನು ಯೂಸ್ ಮಾಡಿಲ್ಲ. ಸಿಂಪಲ್ಲಾಗೇ ಇದೆ ಬ್ಯಾಕ್ ನೆಕ್ಕು, ಸಿಂಪಲ್ಲಾಗಿ ಸ್ಲೀವ್ಸ್ಗೆ ಒಂದು ಫ್ಲವರ್ ಬರುತ್ತೆ. ಹಾಗೆಯೇ ಫ್ರಂಟ್ ನೆಕ್ಕು ಈ ರೀತಿ ಕಾಣ್ತಿದೆ ನೋಡಿ. ಇದು ಎಲ್ಲ ಬ್ಲೌಸಸ್ಸು ಯಾವ ರೀತಿ ಇದೆ ಅನ್ನೋದು ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ, ಸ್ಲೀವ್ಸ್ಗೆ ಈ ರೀತಿ ಫ್ಲವರ್ ಹಾಕಿದ್ದೀನಿ. ಈ ಸ್ಯಾರಿನಲ್ಲೂ ಅಷ್ಟೇ ಬ್ಲೂ ಆ್ಯಂಡ್ ಸಿಲ್ವರ್ ಕಲರು ಎರಡೇ ಕಲರ್ ಇತ್ತು, ಹಾಗಾಗಿ ನಾನು ಎರಡು ಕಲರ್ ಥ್ರೆಡ್ಡನ್ನೇ ನಾನು ತಗೊಂಡಿದ್ದೀನಿ. ಇನ್ನು ಈ ಬ್ಲೌಸ್ ಆದಮೇಲೆ ಇದು ಇನ್ನೊಂದು ನಾರ್ಮಲ್ ಬ್ಲೌಸು, ವರ್ಕೇನು ಮಾಡಿಲ್ಲ ಇದಕ್ಕೆ. ಬ್ಯಾಕ್ ಸೈಡ್ ನೋಡಿ, ಈ ರೀತಿ boat neck with diamond shape neck ಕೊಟ್ಟು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಬ್ಯಾಕ್ ಸೈಡು ನೆಕ್ಕು ಸಿಂಪಲ್ಲಾಗೇ ಇದೆ, ಆದರೆ ಸ್ಟೈಲಿಶ್ ಆಗಿದೆ. ಫ್ರಂಟು ನಾರ್ಮಲ್ಲಾಗಿ ರೌಂಡ್ ನೆಕ್ ಕೊಟ್ಟಿದ್ದೀನಿ, ಫ್ರಂಟ್ ಹುಕ್ಸ್ ಕೊಟ್ಟು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಇದು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ಈ ಬ್ಲೌಸ್ದು ಸ್ಯಾರಿ ಇದು. ಇಷ್ಟು ಹೊತ್ತು ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್.